ಡಾ.ಪಿಎಸ್ ಶಂಕರ್ ಪ್ರತಿಷ್ಠಾನ ಕಲಬುರಗಿ ರಜತೋತ್ಸವ ಪ್ರಶಸ್ತಿ ಪ್ರದಾನ ಸಮಾರಂಭ, ವೈದ್ಯ ವಿದ್ಯಾರ್ಥಿ ವೇತನ ವಿತರಣೆ ಹಾಗೂ ವಿಜ್ಞಾನ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮ ಜನವರಿ 1ರಂದು ವಿಶ್ವೇಶ್ವರಯ್ಯ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಡಾಕ್ಟರ್ ರಾಜೇಶ್ವರಿ ರೆಡ್ಡಿ ಅವರು ತಿಳಿಸಿದರು. ಕಲಬುರಗಿಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಪ್ರತಿ ವರ್ಷದಂತೆ ಈ ವರ್ಷ ಕೂಡ 2024 ಹಾಗೂ 25ನೇ ಸಾಲಿನ ವೈದ್ಯ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಕಾರ್ಯಕ್ರಮ ಹಾಗೂ ರಜತೋತ್ಸವ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ನರೇಂದ್ರ ಬಡಶೇಷಿ ಅವರು ಮಾತನಾಡಿದರು. Mallikarjun Sangolagi, NKS TV4 news bureau, Kalaburagi.
ತಕ್ಕಂಥ ವಿದ್ಯಾರ್ಥಿಗಳು ಬಡತನ, ಜಾತಿ, ಧರ್ಮ ಮತ್ತು ಯಾವುದೇ ಒಂದು ಪರಿಗಣಿಸದೆ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ಕೊಟ್ಟು ಅವರಿಗೆ ವೈದ್ಯರನ್ನಾಗಿ ಆಗುವ ಕನಸನ್ನು ನನಸಾಗಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಮೊದಲನೇ 2000ರಿಂದ ಪ್ರಾರಂಭವಾಗಿ ಇದುವರೆಗೆ ನಿರಂತರವಾಗಿ ನಡೀತಾ ಬಂದಿದೆ. ಕೋವಿಡ್ ಟೈಮ್ ಸಮಯದಲ್ಲೂ ಸಹಿತ ನಾವು ಈ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಪ್ರಾರಂಭದಲ್ಲಿ ಬಿಜಾಪುರಿನ ಸಿದ್ದೇಶ್ವರ ಸ್ವಾಮಿಗಳ ಒಂದು ಆಶೀರ್ವಾದದಿಂದ ನಿರಂತರವಾಗಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಈ 25ನೇ ವರ್ಷದ 25 ವರ್ಷಗಳ ದಾಪುಗಾಲುಗಳು, ಮೈಲ್ ಸ್ಟೋನ್ಸ್ ಅಂತ ಏನು ಹೇಳ್ತೀವಲ್ಲ, the 25 years milestone that we have traversed, ಅದರದೊಂದು ಸ್ಮರಣ ಸಂಚಿಕೆಯನ್ನು 1ನೇ ತಾರೀಕು ಬಿಡುಗಡೆ ಮಾಡಲಿಕತ್ತೀವಿ. ಅದನ್ನು ಕರ್ನಾಟಕ ಮಹಿಳಾ ವಿಶ್ವವಿದ್ಯಾಲಯದ ಕುಲಪತಿಗಳಾಗಿರ್ತಕ್ಕಂಥ ಡಾಕ್ಟರ್ ತುಳಸಿಮಣಿ ಅವರು ಅದನ್ನು ಮಾಡ್ತಾ ಇದ್ದಾರೆ. ಪ್ರತಿ ವರ್ಷ ವೈದ್ಯಶ್ರೀ ಅಂತ ಬಹಳ ಶ್ರೇಷ್ಠ ವೈದ್ಯಕೀಯ ಕ್ಷೇತ್ರದಲ್ಲಿ ಏನು ಸೇವೆ ಮಾಡಿರ್ತಾರೆ ಅವರು ಈ ಸಲ ಡಾಕ್ಟರ್ ಅಜಯ್ ಕುಮಾರ್ ಅಂತ ಇದ್ದಾರೆ. ಈ HCG ಅಂತ ಬಹುಶಃ ನೀವೆಲ್ಲರೂ ಕೇಳಿರ್ಬೋದು, ಕ್ಯಾನ್ಸರ್ ಇನ್ಸ್ಟಿಟ್ಯೂಟ್, ಅವರಿಗೆ ಸಹಾಯ ಮಾಡ್ತಕ್ಕಂಥ ಒಂದು ಸಂಸ್ಥೆ ವಿನೂತನವಾಗಿ ಪ್ರಾರಂಭ ಮಾಡಿ ಅಪಾರವಾಗಿರ್ತಕ್ಕಂಥ ಸೇವೆ ಭಾರತದಲ್ಲಿ ಸಲ್ಲಿಸ್ತಾ ಇದ್ದಾರೆ. ಅವರಿಗೆ ನಾವು ವೈದ್ಯಶ್ರೀ ಕೊಡ್ತಾ ಇದ್ದೇವೆ. ಅದರಲ್ಲಿ ನಾವು ಒಂದು ಪ್ರಶಸ್ತಿ ಪ್ರಮಾಣ, ಒಂದು ನೆನಪಿನ ಕಾಣಿಕೆ ಮತ್ತು 15,000 ರೂಪಾಯಿ. ನಮ್ಮ 15,000 ಅವರಿಗೇನೂ ಅಲ್ಲ, ಆದರೆ ಅದನ್ನು ಸಾಂಕೇತಿಕವಾಗಿ ಕೊಡ್ತಾ ಇದ್ದೀವಿ. ಹಾಗೆ ಕನ್ನಡದಲ್ಲಿ ವೈದ್ಯಕೀಯ ಸಾಹಿತ್ಯಕ್ಕೆ ಏನು ಬರೋ ಕೊಟ್ಟಿರ್ತಾರೆ, ಈ ಸಲ ಅವರಿಗೆ ನಾವು ಡಾಕ್ಟರ್ SP Yoganna ಅಂತ ಶಿವಮೊಗ್ಗದವರು, ಅವರು ಬಹಳ ಶ್ರೇಷ್ಠವಾದಂಥ ಸಾಹಿತ್ಯವನ್ನು ರಚಿಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಅಂಬಿಕಾ ಶಂಕರ್ ಅವರು ಅಧ್ಯಕ್ಷತೆಯನ್ನು ವಹಿಸ್ತಾ ಇದ್ದಾರೆ. ಮತ್ತು ಇನ್ನೊಂದು ವೈಶಿಷ್ಟ್ಯತೆ ಅಂದರೆ, ಇಡೀ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಸರ್ಕಾರಿ ಶಾಲೆಗಳಿಗೆ ಒಂದು ವಿಜ್ಞಾನ ಕ್ಯಾಲೆಂಡರ್ ಅಂತ ಮಾಡ್ತಾ ಇದ್ದೀವಿ. ಸೈನ್ಸ್ ಕ್ಯಾಲೆಂಡರ್, ಒಂದು ತಿಂಗಳಲ್ಲಿ ಯಾವ್ಯಾವ ವಿಜ್ಞಾನಿಗಳಿದ್ದು ಅವ್ರ ಕೊಡುಗೆ ಅದನ್ನು ಎಲ್ರಿಗೂ ಕೊಡ್ತಾ ಇದ್ದು ಉಚಿತವಾಗಿ. ಅದನ್ನು ಮೊನ್ನೆ ಮೊನ್ನೆ ನಮ್ಮ ಕಲಬುರಗಿ DDP ಆಫೀಸ್ನಲ್ಲಿದ್ದು ಮತ್ತು ಇಂದು ಉಪನಿರ್ದೇಶಕ ಅಂತ ಶ್ರೀಯುತ CS Mudhol sir ಅವರು ಆ ಸೈನ್ಸ್ ಕ್ಯಾಲೆಂಡರನ್ನು ಬಿಡುಗಡೆ ಮಾಡ್ತಾ ಇದ್ದೀವಿ. ಈ ಇನ್ವಿಟೇಷನಲ್ಲಿ ಹಿಂದ್ಗಡೆಗೆ ನಾವು 10 ವಿದ್ಯಾರ್ಥಿಗಳನ್ನು ಕೊಟ್ಟಿದ್ದೀವಿ. ಅದನ್ನು ರಾಜಶ್ರೀ ಮೇಡಮ್ ಅವರು ಹೇಳಿದ್ದಾರೆ. ಈ ಎಲ್ಲ ಕಾರ್ಯಕ್ರಮದ ಜೊತೆ ಜೊತೆಗೆ ನಾವು 25 ವರ್ಷ 25 ಒರೇಷನ್ ಅಂತ ಡಾಕ್ಟರ್ ಸಾಮ್ರಾಣಿ ಒರೇಷನ್ನು, ಡಾಕ್ಟರ್ G Shivashankar ಅವರು ಒರೇಷನ್ನ, ಮತ್ತು 2 ವರ್ಷದಿಂದ ಲಾಹೋಟಿಯವರ ತಂದೆ ರಮೇಶ್ ಚಂದ್ರ ಲಾಹೋಟಿ ಸ್ಮರಣಾರ್ಥ ಉಪನ್ಯಾಸಗಳನ್ನು ನಮಗೆ ಕಾಣ್ತಾ ಇದ್ದೇವೆ. ಇದರ ನಿಟ್ಟಿನಲ್ಲಿ ನಮ್ಮ ಮೂಲ ಉದ್ದೇಶ ಅಂದರೆ ಸಾಮಾಜಿಕ ನ್ಯಾಯ ದೃಷ್ಟಿಯಿಂದ ಯಾವುದೇ ಜಾತಿ ಯಾವುದೇ ಧರ್ಮ ಇರಲಿ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ, ನಮ್ಮಲಿಂದೇ ಅವರು ಡಾಕ್ಟರ್ ಆಗ್ಯಾರ ಅಂತ ಇಲ್ಲ, ನಮ್ಮಲಿಂದ ಏನು ಸಹಾಯ ಮಾಡ್ಬೋದು, ಅದು stitch in time saves nine ಅಂತ ಹೇಳ್ತಾರಲ್ಲ, ಹನಿ ಹನಿ ಅವರ ಸಮುದ್ರದಲ್ಲಿ ನಮ್ಮದೊಂದು ಹನಿ ಕೊಡ್ತಕ್ಕಂಥ ಪ್ರಯತ್ನ ಮಾಡಿದ್ದೀವಿ. ನಮ್ಮ ಎಲ್ಲ ಕಾರ್ಯಕ್ರಮಕ್ಕೆ ಮಾಧ್ಯಮ ಮಿತ್ರರು ಬಹು ವರ್ಷಗಳಿಂದ ಬೆನ್ನೆಲುಬಾಗಿ ಪ್ರೋತ್ಸಾಹ ನೀಡ್ತಿದ್ದಾರೆ. ಇದೇ ಒಂದು ಆಶೆಯಿಂದ ಬರುವ 1ನೇ ತಾರೀಕು ವಿಶ್ವೇಶ್ವರಯ್ಯ ಭವನದಲ್ಲಿ ಈ ರಜತೋತ್ಸವ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ನಮಗೆ ಪ್ರೋತ್ಸಾಹ ನೀಡಬೇಕಂತ ಹೇಳ್ತೀನಿ. ಧನ್ಯವಾದಗಳು, ಶುಭವಾಗಲಿ. ನಾನು ನರೇಂದ್ರ ಬಡಶೇಷಿ ಅಂತ, ಡಾಕ್ಟರ್ PS Shankar ಪ್ರತಿಷ್ಠಾನದ ಕಾರ್ಯದರ್ಶಿ.
ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ರಾಜಶ್ರೀ ವಿಶ್ವನಾಥ್ ರೆಡ್ಡಿ. ಈ PS Shankar ಪ್ರತಿಷ್ಠಾನ ವತಿಯಿಂದ ಈ ಪ್ರತಿಷ್ಠಾನದಲ್ಲಿ ನಡೆಯುತ್ತಿರುವ ಅನೇಕ ಕಾರ್ಯಕ್ರಮಗಳು, ಚಟುವಟಿಕೆಗಳ ಬಗ್ಗೆ ತಮಗೆ ವಿವರಿಸಬೇಕಂತ ಇದ್ದೀನಿ. ಕಳೆದ 25 ವರ್ಷಗಳಿಂದ ಪ್ರತಿ ವರ್ಷ ಜನವರಿ 1 ನಮ್ಮ PS Shankar sir ಅವರ ಜನ್ಮದಿನದ ಆಚರಣೆಯಲ್ಲಿ ನಾವು ಅನೇಕ ವಿದ್ಯಾರ್ಥಿ ವೇತನವನ್ನು ಹಮ್ಮಿಕೊಂಡಿದ್ದೇವೆ. ಈ ವಿದ್ಯಾರ್ಥಿ ವೇತನಕ್ಕೆ ನಾವು ಆಯ್ಕೆ ಮಾಡುವುದೆಂದರೆ ಬಹಳ ಬಡ ಜನರು ಈ ನೀಟ್ ಪರೀಕ್ಷೆಯಲ್ಲಿ, PUCಯಲ್ಲಿ ಅತ್ಯುತ್ತಮ ಅಂಕವನ್ನು ಪಡೆದು ಅವರು ಆಯ್ಕೆಯಾಗಿದ್ದಾರೆ. ಅಂಥ ಒಂದು ವಿದ್ಯಾರ್ಥಿ ಬಹಳ ಒಂದು ಆರ್ಥಿಕ ಪರಿಸ್ಥಿತಿ ಗಂಭೀರ ಇರ್ತದೆ. ಅವರಿಗೆ ಎಲ್ಲ ರೀತಿಯಿಂದ ತೊಂದರೆ ತಾಪತ್ರಯಗಳಿದ್ದರೂ ಕೂಡ ಅವರು PUCಯಲ್ಲಿ ಉತ್ತಮ ಅಂಕಗಳನ್ನು ತೆಗೆದು ನೀಟ್ ಪರೀಕ್ಷೆಯಲ್ಲಿ ಒಳ್ಳೆಯ ರ್ಯಾಂಕ್ ಪಡೆದು ಗೌರ್ಮೆಂಟ್ ಕಾಲೇಜ್ನಲ್ಲಿ ಫ್ರೀ ಸೀಟ್ ಪಡೆದಿರ್ತಾರೆ. ಅಂಥ ಅನೇಕ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸಿರ್ತಾರೆ. ಈ ವರ್ಷದಲ್ಲಿ ನಮಗೆ 65 ಅರ್ಜಿಗಳು ಬಂದಿದೆ. ಆ 65ರಲ್ಲಿ 10 ವಿದ್ಯಾರ್ಥಿಗಳಿಗೆ ನಾವು ಆಯ್ಕೆ ಮಾಡಿ ಅವರಿಗೆ ಸ್ಕಾಲರ್ಶಿಪ್ಗೆ ಸೆಲೆಕ್ಟ್ ಮಾಡಿದ್ದೀವಿ. ಇಂತಹ ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷ ಅಂದರೆ ತಿಂಗಳಿಗೆ 1500, ವರ್ಷಕ್ಕೆ 85,000 ವಿದ್ಯಾರ್ಥಿ ವೇತನ ಈ ಬಡ ಮಕ್ಕಳಿಗೆ 5 ವರ್ಷಗಳ ಕಾಲ ಕೊಡಲಾಗುತ್ತದೆ. ಸೊ ಹೀಗಾಗಿ ಈ 25 ವರ್ಷದಿಂದ ಪ್ರತಿಷ್ಠಾನ ಇಂಥ ಒಂದು ಉತ್ತಮ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಇಲ್ಲಿವರೆಗೆ 105 ವಿದ್ಯಾರ್ಥಿಗಳು, ಅಂದರೆ MBBS students ಇದರ ಫಲಾನುಭವಿಗಳಾಗಿದ್ದಾರೆ ಅಂತ ನಾನು ಹೇಳಲು ಹೆಮ್ಮೆ ಪಡ್ತೇನೆ. ಪ್ರತಿ ವರ್ಷ ವೈದ್ಯಶ್ರೀ ಪುರಸ್ಕಾರ ಕೂಡ ಇದರಲ್ಲಿ ಇದು ಈ ಕಾರ್ಯಕ್ರಮದ ಒಂದು ಮುಖ್ಯ ಇದು ಇದೆ, ಇವೆಂಟ್ ಇದೆ. ವಿದ್ಯಾರ್ಥಿ ವೇತನದಲ್ಲಿ ಕೂಡ ಅದ್ರ ಜೊತೆ ಜೊತೆ ವೈದ್ಯಶ್ರೀ ಪುರಸ್ಕಾರಗಳು ಕೊಡಲಾಗ್ತದೆ. ಡಾಕ್ಟರ್ ರಾಜಶ್ರೀ ವಿಶ್ವನಾಥ್ ರೆಡ್ಡಿ.